ನಮಸ್ಕಾರ ಸ್ನೇಹಿತರೆ, ಭಾರತ ಮತ್ತೆ ಪಾಕ್ ಸಂಘರ್ಷವನ್ನ ನಾನೇ ನಿಲ್ಲಿಸಿದ್ದು ನಾನೇ ನಿಲ್ಲಿಸಿದ್ದು ಅಂತ ಹೋದಲ್ಲಿ ಬಂದಲ್ಲಿ ಕೊಚ್ಚಿಕೊಳ್ತಾ ಇದ್ದ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ನ ಕಿರೀಟದ ಮೇಲೆ ಇನ್ನೊಂದು ಜಂಬದ ಕೋಳಿಯ ಪುಕ್ಕ ಅಲಂಕೃತವಾಗಿದೆ. ನಿಮಗೆ ಗೊತ್ತೇ ಇದೆ, ಇಸ್ರೇಲ್ ಎಂಬ ರಕ್ತದಾಹಿ ಭಯೋತ್ಪಾದಕ ರಾಷ್ಟ್ರ ಪ್ಯಾಲೆಸ್ತೀನ್ ಮೇಲೆ ನಡೆಸಿದಂಥ ಭೀಕರ ನರಮೇಧದ ಕಥೆ. ಗಾಜಾವಂತೂ ಅಕ್ಷರಶಃ ಸ್ಮಶಾನವಾಗಿ ಹೋಗಿದೆ. ಜಗತ್ತಿನ ತುಂಬಾ ಪ್ಯಾಲೆಸ್ತೀನ್ನ ಮಕ್ಕಳ ಆಕ್ರಂದನ ತುಂಬಿ ಹೋಗಿದೆ. ಇದರ ಜೊತೆ ಜೊತೆಗೆ ಈ ಅಲ್ಟ್ರಾ ಜಿಯೋನಿಸ್ಟ್ ದೇಶದ ಪ್ರಧಾನಿ ನೇತನ್ಯಾಹು ಕಣ್ಣು ಇರಾನ್ ಮೇಲೆ ಬಿದ್ದಿದೆ. ಇರಾನ್ ಮೇಲೆ ದಾಳಿ ನಡೆಸಿದ ಇಸ್ರೇಲ್ ಮತ್ತೆ ಇಸ್ರೇಲ್ ಮೇಲೆ ಇರಾನ್ ಪ್ರತೀಕಾರವನ್ನ ತೀರಿಸಿಕೊಳ್ಳೋದಕ್ಕೆ ದಾಳಿಯನ್ನ ಮಾಡ್ತಾ ಇದೆ. ಈ ಮಧ್ಯೆ ಜಗತ್ತಿನ ಟಾಪ್ ಭಯೋತ್ಪಾದಕ ರಾಷ್ಟ್ರ ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ನಾಲೆಗೆ ಹೊರಗೆ ಹಾಕಿದ್ದಾರೆ. ಇಂಡೋ ಪಾಕ್ ಸಂಘರ್ಷದ ಸಮಯದಲ್ಲಿ ಈತ ಭಾರತಕ್ಕೆ ಅವಮಾನ ಮಾಡುವಂತೆ ನಡೆದುಕೊಂಡಿದ್ದ ಅಂತ ಸ್ಟೇಟ್ಮೆಂಟ್ಗಳನ್ನ ಕೊಡ್ತಾ ಇದ್ರು. ಆದ್ರಿಂದ ದೇಶಕ್ಕೆ ಅವಮಾನವಾದ್ರೂ ನಮ್ಮ ವಿಶ್ವಗುರು ಮೋದಿಜಿ ಅವರಿಗೆ ಏನೂ ಆದಂತೆ ಕಾಣ್ತಾ ಇಲ್ಲ. ಅದಿರ್ಲಿ, ಆದ್ರೆ ಈಗ ಇರಾನ್ ಇಸ್ರೇಲ್ ಕಾದಾಟದಲ್ಲಿ ತಾನೊಬ್ಬ ಶಾಂತಿಪ್ರಿಯ ಬಿಳಿ ಪಾರಿವಾಳ ಎನ್ನುವುದನ್ನು ತೋರಿಸ್ಕೊಳ್ಳೋದಕ್ಕೆ ಹೊರಟಿದ್ದಾರೆ. ಇನ್ನು ಇಸ್ರೇಲ್ ಮತ್ತೆ ಗಾಜಾದ ವಿಚಾರದಲ್ಲಿ ಭಾರತ ಕೂಡ ಅತ್ಯಂತ ದುರ್ಬಲವಾಗಿ ನಡೆದುಕೊಳ್ತಾ ಇದೆ. ಹೀಗಾಗಿ ತನ್ನ ನಿಲುವನ್ನು ಸ್ಪಷ್ಟವಾಗಿ ವ್ಯಕ್ತಪಡಿಸ್ತಾ ಇಲ್ಲ. ಹೀಗಾಗಿ ಭಾರತ ತನ್ನ ಪ್ರಸ್ತುತತೆಯನ್ನು ಕಳೆದುಕೊಳ್ಳುವ ಭೀತಿಯಲ್ಲಿ ಕೂಡ ಇದೆ. ಈ ಬಗ್ಗೆ ಕೆಲವು ವಿಚಾರಗಳನ್ನು ನಿಮ್ಮ ಮುಂದೆ ಹಂಚಿಕೊಳ್ಳುತ್ತೇನೆ. ನಾನು ಚರಣಿ ವರ್ನಾಡ್. ನೀವೇನು ಪೀಪಲ್ ಟಿವಿಯ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದಲ್ಲಿ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕಾನ್ ಒತ್ತೋದಕ್ಕೆ ಮರಿಬೇಡಿ. ನಮ್ಮ ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಮತ್ತೆ ಟ್ವಿಟರ್ ಪೇಜ್ಗಳನ್ನು ಫಾಲೋ ಮಾಡೋದಕ್ಕೆ ಮರಿಲೇಬೇಡಿ. ವಿಶ್ವಸಂಸ್ಥೆಯಲ್ಲಿ ಇಸ್ರೇಲ್ ಮತ್ತೆ ಪ್ಯಾಲೆಸ್ತೀನ್ಗೆ ಸಂಬಂಧಪಟ್ಟ ಹಾಗೆ ಭದ್ರತಾ ಮಂಡಳಿ ನಿರ್ಣಯ ಮಾಡಿದಂತಹ ಏನು ಪಠ್ಯ ಇತ್ತು, ಅದಕ್ಕೆ ಅಮೆರಿಕ ವೀಟೋ ಮಾಡಿದ ನಂತರ ಸ್ಪೇನ್ ಮಂಡಿಸಿದ ನಿರ್ಣಯವನ್ನ ಸಾಮಾನ್ಯ ಸಭೆಯಲ್ಲಿ 149 ದೇಶಗಳು ಪರವಾಗಿ ಮತದಾನ ಮಾಡಿದ್ವು. 12 ದೇಶಗಳು ಅದಕ್ಕೆ ವಿರುದ್ಧ ಮತ್ತೆ 19 ದೇಶಗಳು ಮತದಾನದಿಂದ ದೂರ ಉಳಿದ್ವು. ಅಮೆರಿಕ, ಇಸ್ರೇಲ್, ಅರ್ಜೆಂಟೀನಾ, ಹಂಗೇರಿ ಮತ್ತೆ ಪ್ರಾಗ್ವೆ ಇದರ ವಿರುದ್ಧ ಮತವನ್ನು ಚಲಾಯಿಸಿದ್ವು. ಭಾರತ ಈಕ್ವೆಡಾರ್ ಮತ್ತೆ ರೊಮಾನಿಯಾ ಮತ್ತೆ ಜೆಕಿಯಾದೊಂದಿಗೆ ಮತದಾನದಿಂದ ದೂರ ಇತ್ತು. ಯುದ್ಧತಂತ್ರದ ಭಾಗವಾಗಿ ಹಸಿವನ್ನು ಬಳಸ್ಕೊಳ್ಳೋದು ಮತ್ತೆ ಮಾನವೀಯ ನೆರವು ನಿರಾಕರಣೆ ಮಾಡೋದು, ಇದನ್ನ ಇಸ್ರೇಲ್ ಏನು ಮಾಡ್ತಾ ಇತ್ತು, ಇದನ್ನ ಈ ನಿರ್ಣಯದಲ್ಲಿ ಖಂಡಿಸಲಾಗಿತ್ತು. ತಕ್ಷಣದ ಮತ್ತೆ ಬೇಷರತ್ತಾದ ಮತ್ತೆ ಶಾಶ್ವತವಾದ ಕದನ ವಿರಾಮವನ್ನು ಮಾಡಬೇಕು, ಮತ್ತೆ ಹಮಾಸ್ ಮತ್ತೆ ಇತರ ಸಶಸ್ತ್ರ ಗುಂಪುಗಳು ಹಿಡಿದಿಟ್ಟುಕೊಂಡಿರುವಂತಹ ಎಲ್ಲ ಒತ್ತೆಯಾಳುಗಳನ್ನ ತಕ್ಷಣವೇ ಗೌರವಯುತವಾಗಿ ಬೇಷರತ್ತಾಗಿ ಬಿಡುಗಡೆ ಮಾಡಬೇಕು ಅಂತ ಈ ನಿರ್ಣಯದಲ್ಲಿ ಕರೆ ಕೊಡಲಾಗಿತ್ತು. ಆದ್ರೆ ಭಾರತ ಈ ಮತದಾನದಿಂದ ದೂರ ಉಳಿದಿತ್ತು. ಭಾರತದ ತನ್ನ ನಿರ್ಧಾರವನ್ನು ವಿವರಿಸ್ತಾ ವಿಶ್ವಸಂಸ್ಥೆಗೆ ಭಾರತದ ಕಾಯಂ ಪ್ರತಿನಿಧಿ ರಾಯಭಾರಿಯಾಗಿರುವಂತಹ ಪಿ ರಮೇಶ್ ಅವರು ಹದಗೆಡ್ತಾ ಇರುವ ಮಾನವೀಯ ಬಿಕ್ಕಟ್ಟಿನ ಬಗ್ಗೆ ದೇಶದಲ್ಲಿ ತುಂಬಾ ಕಳವಳ ಇದೆ ಮತ್ತೆ ನಾಗರಿಕರ ಜೀವಹಾನಿಯನ್ನು ನಾವು ಖಂಡಿಸ್ತೇವೆ ಅಂತ ಹೇಳಿದ್ರು. ಭಾರತ ಯಾವಾಗಲೂ ಶಾಂತಿ ಮತ್ತೆ ಮಾನವೀಯತೆಯ ಪರವಾಗಿರ್ತದೆ ಅಂತ ಅವರು ಹೇಳಿದ್ದಾರೆ. ಹೀಗಾಗಿ ಭಾರತ ತನ್ನ ರಾಜತಾಂತ್ರಿಕತೆಯಲ್ಲಿ ಎಷ್ಟರ ಮಟ್ಟಿಗೆ ಸೋಲ್ತಾ ಇದೆ ಅನ್ನೋದನ್ನ ಇದು ತೋರಿಸ್ತದೆ. ತನ್ನ ಸ್ಪಷ್ಟವಾದ ನಿಲುವನ್ನ ಇಲ್ಲಿ ವ್ಯಕ್ತಪಡಿಸ್ತಾ ಇಲ್ಲ.
ಎಷ್ಟು ದುರ್ಬಲ ಆಗ್ತಾ ಇದೆ ಅನ್ನೋದನ್ನ ಇದು ತೋರಿಸ್ತಾ ಇದೆ. ಈ ಎಲ್ಲ ಕಾರಣಗಳಿಂದಾಗಿಯೋ ಏನೋ ಪಾಕ್ ಮತ್ತೆ ಭಾರತದ ಸಂಘರ್ಷದ ಸಮಯದಲ್ಲಿ ಮೂಗು ತೂರಿಸಿದ್ದು, ಅಮೆರಿಕ ಮೂಗು ತೂರಿಸಿದ್ದು, ಭಾರತವನ್ನ ಪಾಕ್ನ ಜೊತೆ ಸಮಾನಾಂತರವಾಗಿ ಇಟ್ಟು ಟ್ರಂಪ್ ಅವರು ಹೇಳಿಕೆಯನ್ನು ಕೊಡ್ತಾ ಬಂದದ್ದು. ಬಹಳ ಹಗುರವಾಗಿ ಮಾತನಾಡ್ತಾ ಇದ್ರು. ತಾವೇ ಯುದ್ಧವನ್ನ ನಿಲ್ಲಿಸಿದಾಗಿ ಹೇಳ್ಕೊಂಡು ಬಂದವರಲ್ಲಿ ಹೋದವರಲ್ಲೆಲ್ಲ ಅವರು ಹೇಳ್ಕೊಳ್ತಾ ಬಂದ್ರು. ಈ ತಿಂಗಳು ಅಂದ್ರೆ ಜೂನ್ ನಲ್ಲಿ ಇಸ್ರೇಲ್ ಮತ್ತೆ ಇರಾನ್ ನಡುವಿನ ಉದ್ವಿಗ್ನತೆ ಹೆಚ್ಚಾದ ಹಾಗೆ ಜಾಗತಿಕವಾಗಿ ಕಳವಳ ಹೆಚ್ಚಾಗ್ತಾ ಬಂತು. ಗಾಜಾದ ಮೇಲೆ ಭಯೋತ್ಪಾದನಾ ಕೃತ್ಯ ನಡೆಸ್ತಾ ಇದ್ದ ಇಸ್ರೇಲ್ ಸರ್ಕಾರ ಇರಾನ್ ಮೇಲೆ ಕಣ್ಣನ್ನು ಹಾಕ್ತು. ಆದ್ರೆ ಪರಿಸ್ಥಿತಿ ಗಾಜಾದಂತೆ ಇರಲಿಲ್ಲ. ಇರಾನ್ ಸತತವಾಗಿ ಇಸ್ರೇಲ್ ಮೇಲೆ ದಾಳಿಯನ್ನ ನಡೆಸ್ತಾ ಇದೆ. ಈಗ ಗೈಸ್ ಸ್ಟಾಪ್ the war ಅಂತ ಡೊನಾಲ್ಡ್ ಟ್ರಂಪ್ ಮುಂದೆ ಬಂದಿದ್ದಾರೆ. ಇರಾನ್ ಮತ್ತೆ ಇಸ್ರೇಲ್ ಒಂದು ಒಪ್ಪಂದವನ್ನ ಮಾಡಿಕೊಳ್ಬೇಕು, ನಾನು ಭಾರತ ಮತ್ತೆ ಪಾಕಿಸ್ತಾನದ ವಿಚಾರದಲ್ಲಿ ಮಾಡಿದ ಹಾಗೆ ನಿಮ್ಮ ಮುಂದೆ ಒಂದು ಡೀಲನ್ನ ಇಡ್ತೇನೆ ಅಂತ ವ್ಯಾಪಾರದ ಡೀಲನ್ನ ಮುಂದಿಟ್ಟುಕೊಂಡು ಸಂಘರ್ಷವನ್ನ ನಿಲ್ಲಿಸಿ ಶಾಂತಿ ದೂತನಾಗೋದಕ್ಕೆ ಟ್ರಂಪ್ ಅವರು ಪ್ರಯತ್ನ ಮಾಡ್ತಾ ಇದ್ದಾರೆ. ಈ ಸೆರ್ಬಿಯಾ ಮತ್ತೆ ಕೊಸೊಮೊ ಮತ್ತೆ ಈಜಿಪ್ಟ್ ಮತ್ತೆ ಇಥಿಯೋಪಿಯಾದ ನಡುವೆ ನಡೀತಾ ಇದ್ದ ವಾರನ್ನ ನಿಲ್ಲಿಸಿದ್ದೆ ಅಂತ ಎಲ್ಲ ಜಂಬ ಕೊಚ್ಚಿಕೊಳ್ತಾ ಇರುವಂತಹ ಟ್ರಂಪ್ ಅವರು ಈಗ ಮತ್ತೆ ಶಾಂತಿ ದೂತ ಆಗೋದಕ್ಕೆ ಬಂದಿದ್ದಾರೆ. ಇರಾನ್ನ ಸರ್ವೋಚ್ಚ ನಾಯಕ ಅಯತೊಲ್ಲಾ ಅಲಿ ಖಮೇನಿ ಅವರನ್ನ ಹತ್ಯೆ ಮಾಡುವ ಇಸ್ರೇಲ್ನ ಯೋಜನೆ ಏನಿತ್ತು ಅದನ್ನ ಟ್ರಂಪ್ ತಡೆ ಹಿಡಿದಿದ್ದಾರೆ ಅಂತ ಸುದ್ದಿಯೊಂದು ಬರ್ತಾ ಇದೆ. ಇಸ್ರೇಲ್ ಈ ಹತ್ಯೆಯ ಕಾರ್ಯಾಚರಣೆ ಮಾಡೋದಕ್ಕೆ ಯೋಜನೆ ಹಾಕಿದೆ ಅಂತ ಅಮೆರಿಕದ ಗುಪ್ತಚರ ಇಲಾಖೆಗಳು, ಗುಪ್ತಚರ ಮೂಲಗಳು ದೃಢಪಡಿಸಿದ್ವು. ಇದರಿಂದ ಪೂರ್ಣ ಪ್ರಮಾಣದ ಪ್ರಾದೇಶಿಕ ಯುದ್ಧಕ್ಕೆ ಪ್ರಚೋದನೆ ಕೊಟ್ಟ ಹಾಗೆ ಆಗ್ತದೆ ಅಂತ ಟ್ರಂಪ್ ಅದನ್ನ ವಿಟೋ ಮಾಡಿದ್ರು ಅಂತ ಪತ್ರಿಕೆಗಳು ವರದಿ ಮಾಡಿದವೆ. ನಾನು ಶಾಂತಿಯನ್ನ ನಂಬ್ತೇನೆ ಅಂತ ಜೂನ್ 15ರಂದು ಫ್ಲೋರಿಡಾದಲ್ಲಿ ನಡೆದಂತ ರ್ಯಾಲಿಯಲ್ಲಿ ಟ್ರಂಪ್ ಅವರು ಹೇಳಿದ್ದಾರೆ. ಒಂದು ಕಡೆ ಆತ್ಮರಕ್ಷಣೆ ಹೆಸರಿನಲ್ಲಿ ಇಸ್ರೇಲ್ ಏನ್ ಮಾಡ್ತಾ ಇದೆ ಅದನ್ನ ಅಮೆರಿಕ ಬೆಂಬಲಿಸ್ತಾ ಇದ್ರು ಕೂಡ ಎರಡೂ ದೇಶಗಳು ಯುದ್ಧವನ್ನ ನಿಲ್ಲಿಸಬೇಕು ಅಂತ ಟ್ರಂಪ್ ಅವರು ಕರೆಯನ್ನ ಕೊಟ್ಟಿದ್ದಾರೆ. ಎರಡೂ ರಾಷ್ಟ್ರಗಳು ಮಾತುಕತೆ ಮಾಡೋದಕ್ಕೆ ಕೂರ್ಬೇಕು ಅಂತ ಅವರು ಹೇಳಿದ್ದಾರೆ. ಯಾರು ಕೂಡ ಕ್ಷಿಪಣಿಗಳು ಹಾರೋದನ್ನ ನೋಡೋದಕ್ಕೆ ಬಯಸೋದಿಲ್ಲ. ಈಗ ಒಪ್ಪಂದ ಮಾಡಿಕೊಳ್ಳದೇ ಇದ್ರೆ ಅದು ಇನ್ನಷ್ಟು ಹದಗೆಡ್ತದೆ, ಪರಿಣಾಮ ಇನ್ನೂ ಕೆಟ್ಟದಾಗ್ತದೆ ಅಂತ ಟ್ರಂಪ್ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಶಾಂತಿಗಾಗಿ ನೊಬೆಲ್ ಪ್ರಶಸ್ತಿಯನ್ನ ಪಡೆಯೋದಕ್ಕೆ ಪ್ರಯತ್ನ ಪಡ್ತಾ ಇದ್ದ ಹಾಗೆ ಅವರು ಕಾಣ್ತಾ ಇದ್ದಾರೆ. ಇರಾನ್ ವಿರುದ್ಧ ಟ್ರಂಪ್ ಕಿಡಿಕಾರ್ತಾ ಇದ್ದಾರೆ. ಇರಾನ್ ಮಾತುಕತೆ ನಡೆಸೋದಕ್ಕೆ ನಿರಾಕರಿಸಿದ್ರೆ ಪರಿಣಾಮಗಳು ವಿನಾಶಕಾರಿಯಾಗಿರ್ತದೆ ಅಂತ ಸಾರ್ವಜನಿಕವಾಗಿ ಟ್ರಂಪ್ ಅವರು ಬೆದರಿಕೆ ಹಾಕ್ತಾ ಇದ್ದಾರೆ. ಇರಾನ್ ಈಗ ಮಾತುಕತೆಗೆ ಬರಬೇಕು, ಇಲ್ಲದೇ ಇದ್ರೆ ಅವರದು ಹಿಂದೆಂದು ನೋಡಿರದ ಮಿಲಿಟರಿ ಕ್ರಮಗಳನ್ನ ಎದುರಿಸಬೇಕಾಗ್ತದೆ ಅಂತ ಅವರು ಹೇಳ್ತಾ ಇದ್ದಾರೆ. ಈ ಬೆದರಿಕೆಯಲ್ಲಿ ಒತ್ತಡ ಮಾತ್ರ ಅಲ್ಲ, ಮಿಲಿಟರಿ ಕ್ರಮದ ಬೆದರಿಕೆಯು ಕೂಡ ಕಂಡು ಬರ್ತಾ ಇದೆ. ಅಚ್ಚರಿ ಅಂದ್ರೆ ಟ್ರಂಪ್ ಟೆಹರಾನ್ ಜೊತೆಗೆ ನೇರ ಬ್ಲ್ಯಾಕ್ ಚಾನೆಲ್ ಮಾತುಕತೆ ಕೂಡ ನಡೆಸಿದ್ದಾರೆ. ಸಂಭಾವ್ಯ ಒಪ್ಪಂದಕ್ಕೆ ಷರತ್ತುಗಳನ್ನ ವಿವರಿಸಲು ಪತ್ರವನ್ನ ವರ್ಷದ ಆರಂಭದಲ್ಲಿ 2025ರ ಆರಂಭದಲ್ಲಿ ಇರಾನ್ನ ಸುಪ್ರೀಂ ಲೀಡರ್ ಅಲಿ ಖಮೇನಿ ಅವರಿಗೆ ಕಳಿಸಲಾಗಿದೆ ಅಂತ ಅವರು ಬಹಿರಂಗವಾಗಿ ಹೇಳಿದ್ದಾರೆ. ಇದು ಟ್ರಂಪ್ನ ಡಬಲ್ ಸ್ಟ್ಯಾಂಡರ್ಡ್. ನಾವು ಮಾತುಕತೆಯಲ್ಲಿದ್ದೇವೆ, ಒಪ್ಪಂದ ಮಾಡಿಕೊಳ್ಬೇಕಾಗಿದೆ, ಅವರು ಬುದ್ಧಿವಂತರಾಗಿದ್ರೆ ಅವರು ನಮ್ಮ ಒಪ್ಪಂದವನ್ನು ಸ್ವೀಕರಿಸ್ತಾರೆ ಅಂತ ಟ್ರಂಪ್ ಅವರು ಹೇಳ್ತಾ ಇದ್ದಾರೆ. ಇದು ಒಬಾಮಾ ಆಡಳಿತದ JCPOA, joint comprehensive plan of action ಏನಿದೆ ಅಂದ್ರೆ ಇದನ್ನ ಅಮೆರಿಕ ಇರಾನ್ನೊಂದಿಗೆ ಮಾಡಿಕೊಂಡಿರುವ ನ್ಯೂಕ್ಲಿಯರ್ ಡೀಲ್ ಅಂತ ಕೂಡ ಕರೀತಾರೆ. ಈ ರೀತಿಯ ಗುಣಮಟ್ಟದ ಒಪ್ಪಂದ ಮಾಡಿಕೊಳ್ಳೋದಕ್ಕೆ, ಅಂದ್ರೆ ಲಾಭದಾಯಕ ಒಪ್ಪಂದ ಮಾಡಿಕೊಳ್ಳೋದಕ್ಕೆ ಟ್ರಂಪ್ ಅವರು ಮನಸ್ಸು ಮಾಡ್ತಾ ಇರುವ ಹಾಗೆ ಕಾಣ್ತಾ ಇದೆ. ಹೀಗೆ ಎರಡು ದೇಶಗಳಲ್ಲಿ ಸಂಘರ್ಷವನ್ನ ಆರಂಭಿಸಲು ಹಿಂದಿನಿಂದ ಕಿಡಿಗೆ ಹಚ್ಚುವಂತ ಕೃತ್ಯ ಮಾಡ್ತಾ ಬಂದಿರುವಂತಹ ಅಮೆರಿಕ ಯುದ್ಧದ ಸಮಯದಲ್ಲಿ ಯುದ್ಧ ನಿಲ್ಲಿಸಿದೆ ಅನ್ನುವ ಜಂಬವನ್ನ ಕೊಚ್ಚಿಕೊಳ್ಳುತ್ತದೆ. ಇಂಡೋ ಪಾಕ್ ಸಂಘರ್ಷದಲ್ಲೂ ಕೂಡ ಇದನ್ನೇ ಮಾಡಿದೆ. ಆಮೇಲೆ ವ್ಯಾಪಾರವನ್ನು ಮುಂದಿಟ್ಟುಕೊಂಡು ಅಮೆರಿಕ ತನ್ನ ಬೇಳೆಯನ್ನ ಬೇಯಿಸಿಕೊಳ್ತಾ ಇದೆ.